ಆತ್ಮೀಯರೇ ನಮಸ್ಕಾರ. ನಾವು ಅಂತಾರಾಷ್ಟ್ರೀಯ ಯೋಗ ಸಮಿತಿಯಲ್ಲಿ ಇದ್ದೇವೆ, gate number nine, Palace Grounds, Bengaluru. ಇಲ್ಲಿ ನಮ್ಮೊಂದಿಗಿದ್ದಾರೆ ಎಪ್ಪತ್ತೊಂಬತ್ತು ವರ್ಷದ ಯುವಕ ಇಂದ್ರೇಶ್ ಅವರು. ಇವರ ವಿಶೇಷತೆ ಅಂದರೆ ಸೂರ್ಯಪಾನದಲ್ಲಿ ಅತ್ಯಂತ ಅದ್ಭುತವಾದ ಸಾಧನೆಯನ್ನು ಮಾಡುವಂತಹ ಪರಿಣಿತರು. ನಾಳೆ ಇವರ ಒಂದು ಡೆಮೋ ಇದೆ ಬಂಧುಗಳೇ, ನೀವು ನಂಬ್ತೀರೋ ಇಲ್ವೋ, ನಾಳೆ ಬಂದು ನೀವು ವಿಟ್ನೆಸ್ ಮಾಡಿ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಗಳ ತನಕ ಸತತ ಆರು ಗಂಟೆಗಳ ಕಾಲ ಸೂರ್ಯಪಾನವನ್ನು ಮಾಡಿ ಅದ್ಭು ಸೂರ್ಯನನ್ನು ನೋಡುವಂತಹ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ತಾರೆ. ಅದರ ಶಕ್ತಿಯ ಬಗ್ಗೆ, ಅವರ ಅಭ್ಯಾಸದ ಬಗ್ಗೆ ನೇರವಾಗಿ ಅವರೇ ನಿಮ್ಮ ಜೊತೆ ಹಂಚಿಕೊಳ್ತಾರೆ. ಒಂದು ನಿಮಿಷ ಸರ್, ಅದರ ಬಗ್ಗೆ ದಯವಿಟ್ಟು ಮಾತಾಡಿ.
ಹ್ಞೂ ಎಲ್ರಿಗೂ ನಮಸ್ಕಾರ. ನಾನು ಇಂದಿರೇಶ ಅಂತ, ಬೆಂಗಳೂರಿನವನು, ಸೆವೆಂಟಿ ನೈನ್ ಇಯರ್ಸ್ ಓಲ್ಡ್. ನಾನೀಗೊಂದು ನಲವತ್ತೈವತ್ತು ವರ್ಷದಿಂದ ಈ ಸೂರ್ಯನನ್ನು, ಸೂರ್ಯ ವೀಕ್ಷಣೆ, sungazing ಅನ್ನೋದನ್ನು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ತಾಯಿಯವರು ತುಳಸಿ ಪೂಜೆ ಮಾಡಿ ಸೂರ್ಯನಿಗೆ ನಮಸ್ಕಾರ ಮಾಡ್ತಾಯಿದ್ರು. ನಾನು ಹುಡುಗ ಆಗಿದ್ದಾಗ ಆ ಅದನ್ನೇ ನಾನು ಬಹುಶಃ ಕಾಪಿ ಮಾಡಿ ಅದನ್ನೇ ನಾನು ಈ ಮಟ್ಟಕ್ಕೆ ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತಿನ ದಿವಸ ನಾನು ಮಠ ಮಠ ಮಧ್ಯಾಹ್ನದ ಸೂರ್ಯನ ತಾಸುಗಟ್ಟಲೆ ನೋಡಬಲ್ಲೆ. ಬರೀ ನೋಡೋದಲ್ಲ, ಅದರಿಂದ ಮೆಂಟಲ್ ಫಿಟ್ನೆಸ್ ಮತ್ತು ಫಿಸಿಕಲ್ ಫಿಟ್ನೆಸ್ಗೆ ಏನು ಪ್ರಯೋಜನ ಅನ್ನೋದನ್ನು ನಾನು ಒಂದು literature I have brought out a literature on that. ಅದು ಸಂಕ್ಷಿಪ್ತವಾಗಿ ಹೇಳೋದಾದರೆ, ಹಣೆಯಿಂದ ಹಿಡ್ಕೊಂಡು ಪಾದದ ತನಕನೂ ಸೂರ್ಯಕಿರಣಗಳನ್ನ ಒಂದು ಕ್ರ ಕ್ರಮಬದ್ಧವಾಗಿ ಸೂರ್ಯಕಿರಣಗಳನ್ನ ರಿಸೀವ್ ಮಾಡಿದ್ರೆ ಅದರಿಂದ ಅನೇಕ ಪ್ರಯೋಜನಗಳುಂಟು. ಹ ಬೆಳಿಗ್ಗೆ ಸೂರ್ಯನ ಆರು ಗಂಟೆ ಸೂರ್ಯೋದಯಕ್ಕೆ ನೋಡಿದ್ರೆ ಹಣೆ ಮೇಲೆ ಸೂರ್ಯರಶ್ಮಿ ಬರೋ ಹಂಗೆ ಮಾಡ್ಕೋಬೇಕು. ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡು ಹಣೆ ಮೇಲೆ ಹಚ್ಕೊಂಡು ಆ ಸೂರ್ಯ ಕಿರಣಗಳು ಹಣೆ ಮೇಲೆ ಬೀಳೋ ಹಂಗೆ ಮಾಡಬೇಕು. ಅದರಿಂದ ಬ್ರೈನ್ ನರ್ವ್ಸ್ ಎಲ್ಲ ತುಂಬ ಜಾಗೃತ ಆಗುತ್ತೆ, ಅಲರ್ಟ್ ಆಗಿ ಯಾವಾಗಲೂ ಆ್ಯಕ್ಟಿವ್ ಆಗಿರುತ್ತೆ. ಜೊತೆಗೆ ಕಣ್ಣು ಕಣ್ಣು ಮಿಟುಕಿಸಿ ಈ ಥರ ಮಿಟುಕಿಸೋದ್ರಿಂದ ಸತತವಾಗಿ ಒಂದು ಹತ್ತು ನಿಮಿಷ ಮಿಟುಕಿಸ್ತಾ ಇದ್ದರೆ ಸೂರ್ಯಕಿರಣಗಳು ಕಣ್ಣಿನೊಳಗೆ ಹೋಗಿ ಕಣ್ಣನ್ನು ಶುದ್ಧಿ ಮಾಡುತ್ತೆ ಮತ್ತು ದೃಷ್ಟಿನ ಸಂರಕ್ಷಣೆ ಮಾಡುತ್ತೆ. ಅದನ್ನೇ ಮಾಡ್ಕೊಂಡು ಬಂದರೆ ನಿರಂತರವಾಗಿ ಕನ್ನಡಕದ ಅವಶ್ಯಕತೆ ಬರೋದಿಲ್ಲ. ನಾನೇ for example seventy nine years, ನನಗೆ ಯಾವುದೇ ಕ್ಯಾಟ್ರಾಕ್ಟ್ ಇಲ್ಲ, ಕನ್ನಡಕದ ಅವಶ್ಯಕತೆ ಇಲ್ಲ. ಸಣ್ಣ ಅಕ್ಷರಗಳು, ಡಿಜಿಟಲ್ ಲೆಟರ್ಸು ನಾನು ಆರಾಮಾಗಿ ಓದಬಲ್ಲೆ. ಹಾಗೆ ನೆಕ್ಸ್ಟು ಮೂಗಿಂದ ಸೂರ್ಯರಶ್ಮಿ ತಗೋಬೇಕು.
ಈ ಥರ ಮೂಗಿನಿಂದ ತಗೊಳ್ಬೇಕು ಮತ್ತು ಬಾಯಿಂದ ಸೂರ್ಯಪಾನ ಮಾಡಬೇಕು. ಈ ಥರ ಸತತವಾಗಿ ಒಂದು ಹತ್ತು ನಿಮಿಷ ಮಾಡ್ಕೊಂಡು ಬಂದರೆ ಆ ಸೂರ್ಯರಶ್ಮಿಗಳು ಶರೀರದ ಒಳಗೆ ಎಲ್ಲ ಹೋಗಿ ನಮ್ಮ ಶರೀರನ ಶಾಖ ಶಾಖವಾಗಿ ಇಟ್ಟು ಇಡುತ್ತೆ ಇಡುತ್ತೆ ಯಾವಾಗಲೂ ಶರೀರನ ಶಾಖವಾಗಿ ಇಟ್ಕೋಬೇಕು, ತಲೆನ ಕೂಲಾಗಿ ಇಟ್ಕೋಬೇಕು. ತಲೆ ಬಿಸಿ ಮಾಡ್ಕೋಬಾರ್ದು, ಬಾಡಿನ ಥಂಡಿ ಮಾಡ್ಕೋಬಾರ್ದು. ಆ ಶಾಖ ಉತ್ಪತ್ತಿಯಾಗಿ ಎಲ್ಲ ಅಂಗಾಂಗಗಳಿಗೂ ಅದು ಪರಿ ಪಸರಿಸಿ ನಮ್ಮನ್ನು ಯಾವಾಗಲೂ ಆರೋಗ್ಯಮಯವಾಗಿ ಇಟ್ಕೊಡುತ್ತೆ. ಈ very concept is preventive health care. ಈ ಸೂರ್ಯರಶ್ಮಿನ ಪಾನ ಮಾಡೋದ್ರಿಂದ ನಮಗೆ ಬರಬಹುದಾದ ರೋಗಗಳನ್ನ ತಡೆಗಟ್ಟುತ್ತೆ. ಇದು ರೋಗ ಬಂದಮೇಲೆ ಔಷಧಿ ಮಾಡೋದಲ್ಲ, ಈ ಥೆರಪಿ ಇರೋದೇ Sun ಥೆರಪಿ ಬರೋ ರೋಗಗಳನ್ನ ಅಲ್ಲೇ ಪ್ರಾರಂಭದಲ್ಲೇ ತಡೆಗಟ್ಟುತ್ತೆ. ಯಾವುದೇ ರೋಗಾಣುಗಳು ನಮ್ಮನ್ನು ಅಷ್ಟು ಸುಲಭವಾಗಿ ಪ್ರವೇಶ ಮಾಡೋಕ್ಕಾಗೋದಿಲ್ಲ. ಹಾಗೆಯೇ ಅದು ಡೈಜೆಸ್ಟಿವ್ ಟ್ರ್ಯಾಕ್ ಮೇಲೆ ವರ್ಕ್ ಮಾಡುತ್ತೆ. ಸೂರ್ಯಕಿರಣಗಳು ನಮ್ಮ ಶರೀರದ ಅಂಗಾಂಗಗಳು ಎಲ್ಲ ಒಳಗಡೆ ಪ್ರಸರಿಸಿ ರಕ್ತನ ಶುದ್ಧಿ ಮಾಡುತ್ತೆ ಮತ್ತು ರಕ್ತದ ಚಲನೆ ಅದನ್ನು ಮೇಂಟೈನ್ ಮಾಡುತ್ತೆ. ಹಾಗಾಗಿ ಯಾವುದೇ ಬ್ಲಡ್ ಕ್ಲಾಟ್ ಆಗೋದು ಅದನ್ನೆಲ್ಲ ತಡೆಗಟ್ಟುತ್ತೆ. ಆಮೇಲೆ ಡೈಜೆಸ್ಟಿವ್ ಟ್ರ್ಯಾಕ್ ಮೇಲೆ ಈ ಸೂರ್ಯಕಿರಣಗಳು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಡೈಜೆಸ್ಟಿವ್ ಟ್ರ್ಯಾಕ್ ಒಂದು ಕಡೆ ಸೂರ್ಯಾಗ್ನಿ, ಒಂದು ಕಡೆ ಜಠರಾಗ್ನಿ, ಎರಡೂ ಸೇರಿ ಪಚನಕ್ರಿಯೆ ಚೆನ್ನಾಗಾಗತ್ತೆ. ಹಾಗಾಗಿ ಎಲ್ಲ ವಿಧದಲ್ಲೂ ಇದು ಸಮ ಆರೋಗ್ಯ ಸಂರಕ್ಷಣೆಗೆ, ಮೆಂಟಲ್ ಫಿಟ್ನೆಸ್ ಆ್ಯಂಡ್ ಫಿಸಿಕಲ್ ಫಿಟ್ನೆಸ್ಗೆ ತುಂಬ ಅನುಕೂಲ ಆಗಿದೆ. ಇದರ ಬಗ್ಗೆ ಡೀಟೇಲ್ ಆಗಿ ಒಂದು ಪುಸ್ತಕನೂ ಮಾ ರಚನೆ ಮಾಡಿದ್ದೀನಿ, ಸಣ್ಣದಾದ ಒಂದು ಬುಕ್ಲೆಟ್ ಆಲ್ಸೋ ಬ್ರಾಟ್ ಔಟ್. ಆಮೇಲೆ ಇದ್ರ ಜೊತೆಗೆ ಸೂರ್ಯಪಾನದ ಜೊತೆಗೆ ಚಂದ್ರಪಾನ ಅಂತ ನಾವು ಸಾಮಾನ್ಯ ಈ ಚಂದ್ರ ಸೂರ್ಯರನ್ನ ನಾವು ಹೆಚ್ಚಿಗೆ ಬರೀ ಅದೊಂದು ಶಾಖ ಮತ್ತು ಬೆಳಕು ಅಷ್ಟಕ್ಕೆ ನಾವು ಸೀಮಿತವಾಗಿ ಇಟ್ಕೊಂಡಿದ್ದೀವಿ. ಇದರಿಂದ ಅಷ್ಟಲ್ಲದೆ ಅನೇಕ ವಿಧವಾದ ಉಪಕಾರ ಅನುಕೂಲತೆಗಳಿದೆ. ಸೊ ಸೂರ್ಯಪಾನದಂತೆಯೇ ಚಂದ್ರಪಾನ ಮಾಡಿದ್ರೆ ಚಂದ್ರ ಇದ್ದ ಸಿಗೋದೇ ಕಷ್ಟ. ಚಂದ್ರ ಸಿಕ್ಕಾಗ ಚಂದ್ರಪಾನ ಮಾಡಬೇಕು. ಚಂದ್ರನ ತಾ ಚಂದ್ರಪಾನ ಅಂದರೆ ಚಂದ್ರನ ದೃಷ್ಟಿ ಇಟ್ಕೊಂಡು ನೋಡೋದು, ಮತ್ತು ಸೂರ್ಯಪಾನ ಮಾಡ್ದಂಗೆ ಅಂತೇಳಿ ಚಂದ್ರಪಾನವನ್ನು ಮಾಡೋದು. ಹಾಗೆ ಮಾಡೋದ್ರಿಂದ ಮೈಂಡ್ ಕೂಲ್ ಆಗುತ್ತೆ ಮತ್ತು ಒಳ್ಳೆಯ ನಿದ್ದೆಗೆ ಇದು ಸಹಕಾರಿಯಾಗುತ್ತೆ. ಬೇರೆ ಡೀಟೇಲ್ಸ್ ಬೇಕು ಅಂದರೆ ನನ್ನ ಹತ್ರ ಪುಸ್ತಕ ಇದೆ, ಅದನ್ನು ನೋಡಬಹುದು, ಪಡ್ಕೋಬೋದು. ಧನ್ಯವಾದಗಳು, ನಮಸ್ಕಾರ.
ಒಂದೆರಡು ಸಣ್ಣ ಕ್ಲಾರಿಫಿಕೇಷನ್ನು. ಸೂರ್ಯಪಾನವನ್ನು ಎಳೆ ಬಿಸಿಲಿನಲ್ಲಿ ಮಾಡಬೇಕಾ, ಯಾವಾಗ ಬೇಕಾದರೂ ಮಾಡ್ಬೋದಾ, ಅಥವಾ ಅದ್ರದ್ದು ವ್ಯತ್ಯಾಸ ಏನಾರು ಇರುತ್ತಾ?
ಕಣ್ಣಿಗೆ ಮಾತ್ರ ಬೆಳಿಗ್ಗೆ ಆರು ಗಂಟೆ ಸೂರ್ಯ, ಕಣ್ಣಿನ ಎಕ್ಸಸೈಸ್ ಮಾತ್ರ ಬೆಳಗ್ಗೆ ಆರು ಗಂಟೆ ಸೂರ್ಯ ಆರರಿಂದ ಆರೂವರೆ ತನಕ ಮಾಡ್ಬೋದು in a place like Bangalore. ಸೂರ್ಯಪಾನ ಅದೇ ಸೂರ್ಯಪಾನನೇ ಸೂರ್ಯಪಾನ ಬಾಕಿ ಅಂಗಾಂಗಗಳಿಗೆ ಯಾವ ಟೈಮ್ನಲ್ಲಿ ಬೇಕಾದ್ರೂ ಮಾಡ್ಬೋದು.
ಬಾಕಿ ಅಂಗಾಂಗಗಳಿಗೆ ಅಂದ್ರೂ ನಾವು ಅದನ್ನ ಸೂರ್ಯನಿಗೆ ನಾವು ಸೂರ್ಯನ ನೋಡ್ತಾನೆ ಇರಬೇಕಾ?
ಮೂಗು ಇಲ್ಲ ಇಲ್ಲ ನೋಡೋದಲ್ಲ, ಕಣ್ಣು ಮುಚ್ಕೊಂಡು ಮೂಗಿಂದ ತೊಗೊಳ್ಳಿ. ಮಗ ಯಾವಾಗಲೂ ಆ ಬಿಸಿ ಬಿಸಿಲು ಸೂರ್ಯನ ಎಲ್ಲರೂ ನೋಡೋಕ್ಕಾಗಲ್ಲ, ಅದನ್ನು ತುಂಬ ಅಭ್ಯಾಸ ಮಾಡಿ ಮಾಡ್ಕೋಬೇಕು. ಈ ಥರ ಕಣ್ಣು ಮುಚ್ಕೊಂಡೇ ಈ ಥರ ಪಾನ ಮಾಡೋದು,
ಇದನ್ನು ಯಾವಾಗ ಬೇಕಾದರೂ ಮಾಡ್ಬೋದು.
ಅದನ್ನು ಯಾವಾಗ ಬೇಕಾದ್ರೂ ಮಾಡ್ಬೋದು. ಅಟ್ಲೀಸ್ಟ್ ಒಂದು ಐದರಿಂದ ಹತ್ತು ನಿಮಿಷ ಸತತವಾಗಿ ಮಾಡಬೇಕು. ನಿಮಗೆ ಎಷ್ಟು ಬ ಹೆಚ್ಚಿಗೆ ಹೊತ್ತು ಮಾಡ್ತೀರೋ ಅಷ್ಟು ಬೇಗ ಪರಿಣಾಮಕಾರಿ ಆಗುತ್ತೆ.
ಚಂದ್ರಪಾನಕ್ಕೆ ಹುಣ್ಣಿಮೆ ದಿನನೇ ಮಾಡಬೇಕಾ ಅಥವಾ ಬೇರೆ ದಿನ ಮಾಡ್ಬೋದಾ?
ಇಲ್ಲ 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 ಇಲ್ಲ, ಚಂದ್ರ ಯಾವಾಗ ಸಿಗ್ತಾನೋ ಆವಾಗ. ಚಂದ್ರ ಸಿಗದೇ ಇದ್ದರೆ ಆಕಾಶನೇ ನೋಡಿಕೊಂಡು ಸ್ಕೈ ಥೆರಪಿ ಮಾಡ್ಬೋದು.
ತುಂಬ ಸೂರ್ಯನ ನೋಡಬಾರ್ದು, ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಅಂದ್ಬಿಟ್ಟು ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ಗಳು ಹೇಳ್ತಾರಲ್ಲ, ಅದಕ್ಕೆ ನಿಮ್ಮ ಅನುಭವದ ಉತ್ತರ ಏನು?
ಅದು ಎಲ್ರಿಗೂ ಅನ್ವಯಿಸೋದಿಲ್ಲ. ಯಾವುದೇ ಒಂದು ಪದ್ಧತಿ ಎಲ್ರಿಗೂ ಅಪ್ಲೈ ಆಗೋದಿಲ್ಲ. ಕೆಲವರಿಗೆ ಹೌದು ನಿಜ, ಆದರೆ ಅದನ್ನು ಸಿಸ್ಟಮೆಟಿಕ್ಕಾಗಿ ಅಭ್ಯಾಸ ಮಾಡಿದ್ರೆ, ನಾನು ಎಂಟು ವರ್ಷದ ಹುಡುಗನಾಗಿದ್ದಾಗಿಂದ ಮಾಡ್ಕೊಂಡು ಬಂದಿದ್ದೀನಿ. So today I am able to see any hottest sun in the world.
Skin ಎಲ್ಲ ಟ್ಯಾನ್ ಆಗುತ್ತೆ ಅಂತಲ್ಲ, ಅದ್ರ ಬಗ್ಗೆ?
ಇಲ್ಲ, ಅದು ಎಲ್ರಿಗೂ ಅಪ್ಲೈ ಆಗಲ್ಲ. ಎಲ್ಲೋ ಸಾವಿರಕ್ಕೊಬ್ರಿಗೆ ಆಗ್ಬೋದು, ಎಲ್ರಿಗೂ ಆಗಲ್ಲ.
ಓಕೆ, ಧನ್ಯವಾದಗಳು ಆತ್ಮೀಯರೇ. ಇದರ ಒಂದು ಲೈವ್ ಡೆಮೋವನ್ನು ನೀವು ನಾಳೆ ದಿನ ವಿಶ್ವಯೋಗ ಸಮಿತಿ, palace ground, gate number nine ಇಲ್ಲಿಗೆ ನೀವು ಡೆಲಿಗೇಟ್ ಆಗಿ ಬಂದರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಗಳ ತನಕ ಈ ಒಂದು ಡೆಮೋವನ್ನು ಲೈವ್ ಆಗಿ ನೀವೇ ನೋಡಬಹುದು. ಹೆಚ್ಚಿನ ವಿವರಗಳಿಗೆ ಸರ್ ತಿಳಿಸಿದ ಹಾಗೆ ಅವರ ಒಂದು ಪುಸ್ತಕವನ್ನು ನೀವು ಓದಿದ್ರೆ ಗೊತ್ತಾಗುತ್ತೆ. ಪುಸ್ತಕದ ಹೆಸರು ಸರ್?
ಸೂರ್ಯ ಚಿಕಿತ್ಸೆ.
ಸೂರ್ಯ ಚಿಕಿತ್ಸೆ ಅನ್ನುವಂತಹ ಪುಸ್ತಕ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಗ್ಲೋಬಲ್ ಯೋಗ ಸಮಿತನ್ನು ಅಥವಾ Aura ಚಾನಲನ್ನು ಸಂಪರ್ಕ ಮಾಡಿ, ನಾವು ನಿಮಗೆ ಸಹಾಯ ಮಾಡ್ತೇವೆ. ಧನ್ಯವಾದಗಳು. ಹರಿ ಓಂ. ಲೋಕಾ ಸಮಸ್ತ ಸುಖಿನೋ ಭವಂತು.